ಕಲರ್ಸ್ ಕನ್ನಡ ವಾಹಿನಿಯ ರಾಜಾರಾಣಿ ಶೋ ಹೊಸ ರೂಪದಲ್ಲಿ ಪ್ರಸಾರ ಆರಂಭಿಸಿದೆ. ಈ ಬಾರಿ ರಾಜಾರಾಣಿ ರೀಲೋಡೆಡ್ ಹೆಸರಿನಲ್ಲಿ ಪ್ರಸಾರವಾಗುತ್ತಿರುವ ಈ ರಿಯಾಲಿಟಿ ಶೋಗೆ ಅತಿಥಿಯಾಗಿ ನಟ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯ ದಂಪತಿ ಆಗಮಿಸಿದರು. ಈ ವೇಳೆ ಅವರು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಮದುವೆಯಾದ ಮೇಲೆ ಜೀವನ ಹೇಗಿದೆ ಎಂದು ಹೇಳಿಕೊಂಡಿದ್ದಾರೆ. ಸೃಜನ್ ಲೋಕೇಶ್, ತಾರಾ ಅನುರಾಧ, ಅದಿತಿ ಪ್ರಭುದೇವ ನೇತೃತ್ವದ ರಾಜಾರಾಣಿ ರೀಲೋಡೆಡ್ ರಿಯಾಲಿಟಿ ಶೋ ಜೂನ್ 8ರಿಂದ ಆರಂಭವಾಗಿದೆ. ಶೋನ ಗ್ರ್ಯಾಂಡ್ ಪ್ರೀಮಿಯರ್ ಅದ್ದೂರಿಯಾಗಿ ನೆರವೇರಿದೆ. ಅಂದಹಾಗೆ ಈ ಶೋಗೆ ಅತಿಥಿಗಳಾಗಿ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯ ಜೋಡಿ ಆಗಮಿಸಿತ್ತು. ಈ ವೇಳೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ಜೋಡಿ ಹಂಚಿಕೊಂಡಿದೆ. ಅದೇನು ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನರು ಕೇಳೋರು, ಎಲ್ಲೇ ಹೋದರೂ ನೀವಿಬ್ಬರು ಕೈ ಕೈ ಹಿಡ್ಕೊಂಡು ಹೋಗ್ತೀರಾ ಯಾಕೆ ಅಂತ. ಕೆಲವರು ರೇಗಿಸುತ್ತಿದ್ದರು ಕೂಡ. ನಾನು ತುಂಬ ಚಿಕ್ಕವಳಿರುವಾಗಲೇ ನನ್ನ ತಂದೆಯನ್ನು ಕಳೆದುಕೊಂಡೆ. ಅಲ್ಲದೆ ತುಂಬ ಚಿಕ್ಕ ವಯಸ್ಸಿಗೆ ನಾನು ಚಿತ್ರರಂಗಕ್ಕೆ ಬಂದೆ. ಚಿಕ್ಕ ವಯಸ್ಸಿಗೆ ಚಿತ್ರರಂಗಕ್ಕೆ ಬಂದಾಗ ಪ್ರಪಂಚವನ್ನು ಎದುರಿಸಲು ನಾನು ಸ್ಟ್ರಾಂಗ್ ಆಗ್ತಾ ಹೋಗಬೇಕು. ಆದರೆ ನನಗೆ ವಸಿಷ್ಠ ಸಿಂಹ ಸಿಕ್ಕಾಗ ಕಳೆದುಕೊಂಡ ಅಪ್ಪ ನನಗೆ ಸಿಕ್ಕಂತೆ ಆಯಿತು ಎಂದು ಹರಿಪ್ರಿಯಾ ಅವರು ಹೇಳಿಕೊಂಡಿದ್ದಾರೆ. ನಾನು ನನ್ನೊಳಗೆ ಇದ್ದ ಆ ಸ್ಟ್ರಾಂಗ್ ಮಹಿಳೆಯನ್ನು ಮರೆತು ಮತ್ತೆ ಮಗುವಾಗಿ ಬಿಟ್ಟೆ. ಅದಕ್ಕೆ ನಾನು ಎಲ್ಲೇ ಹೋದರೂ ವಸಿಷ್ಠ ಸಿಂಹ ಕೈ ಹಿಡಿದುಕೊಂಡು ಅವರ ಹಿಂದೆ ಹಿಂದೆ ಹೋಗ್ತಾ ಇರ್ತೀನಿ. ವಸಿಷ್ಠ ನನ್ನ ತುಂಬ ಪ್ರೊಟೆಕ್ಟ್ ಮಾಡ್ತಾರೆ. ಮದುವೆ ಆದಮೇಲೆ ಎಷ್ಟೋ ವಿಚಾರಗಳನ್ನು ಕಲಿತಿದ್ದೇನೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದೇವೆ. ಜೀವನವನ್ನು ನೋಡುವ ರೀತಿ ಬದಲಾಗಿದೆ ಎಂದು ಹರಿಪ್ರಿಯಾ ಅವರು ಹೇಳಿಕೊಂಡಿದ್ದಾರೆ. ಅದೇ ರೀತಿ ವಸಿಷ್ಠ ಸಿಂಹ ಈ ಬಗ್ಗೆ ಮಾತನಾಡಿದ್ದು, ನಾನು ಕೂಡ ನನ್ನ ತಾಯಿಯನ್ನು ಬಹಳ ಚಿಕ್ಕ ವಯಸ್ಸಿನಲ್ಲಿ ಕಳೆದುಕೊಂಡು ಬಿಟ್ಟೆ. ನನಗೆ ಹರಿಪ್ರಿಯ ಸಿಕ್ಕಾಗ ನನಗೆ ಇನ್ನೊಬ್ಬ ತಾಯಿ ಸಿಕ್ಕಂತೆ ಆಯಿತು. ಹಾಗಾಗಿ ಅಷ್ಟೊಂದು ಗೌರವವನ್ನು ನಾನು ಅವರಿಗೆ ನೀಡುತ್ತೇನೆ. ಇನ್ನು ಯಾರೇ ನನಗೆ ಕೇಳಿದರೂ ನನ್ನ ಹೆಂಡತಿ ಕೈಯನ್ನು ನಾನು ಹಿಡ್ಕೋತಿದ್ದೀನಿ, ಬೇರೆಯವರ ಹೆಂಡತಿ ಅಲ್ಲ ಬಿಡು ಗುರು ಅಂತ ನಾನು ಹೇಳುತ್ತೇನೆ ಎಂದಿದ್ದಾರೆ. ನಾನು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಸಿನಿಮಾ ಮಾಡಿದಾಗ ಹರಿಪ್ರಿಯ ಅದನ್ನು ನೋಡಿ ನನ್ನ ಪಾತ್ರಕ್ಕೆ ಮೆಚ್ಚುಗೆ ಸೂಚಿಸಿದ್ದರು. ಅವರು ನನಗೆ ಸೀನಿಯರ್ ಕಲಾವಿದೆ, ಆದರೂ ನನಗೆ ಮೆಚ್ಚುಗೆ ತಿಳಿಸಬೇಕು ಎಂದು ನನ್ನನ್ನು ಹುಡುಕಿಕೊಂಡು ಹೇಳಿದರು. ಆ ಕ್ಷಣವೇ ನಾನು ಅವರಿಗೆ ಕಳೆದು ಹೋಗಿಬಿಟ್ಟೆ ಎಂದು ವಸಿಷ್ಠ ಸಿಂಹ ಅವರು ಹೇಳಿಕೊಂಡಿದ್ದಾರೆ. ಇದೇ ವೇಳೆ ರಾಜಾರಾಣಿ ಶೋಗೆ ಬಂದಿದ್ದ ಪ್ರೇಕ್ಷಕರೊಬ್ಬರು ಸಿಂಹಪ್ರಿಯ ಜೋಡಿಗೆ ವಸಿಷ್ಠ ಅವರು ಹರಿಪ್ರಿಯ ಎದುರು ಸಿಂಹನ ಅಥವಾ ಇಲಿನ ಎಂದು ಕೇಳಿದರು. ಅದಕ್ಕೆ ವಸಿಷ್ಠ, ನಮ್ಮಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇದೆ, ಅಗತ್ಯಕ್ಕೆ ತಕ್ಕಂತೆ ಯಾರು ಯಾರು ಏನೇನು ಆಗಬೇಕು ಎಂದು ನಿರ್ಧಾರ ಮಾಡಿದಾಗ ಜೀವನ ತುಂಬ ಚೆನ್ನಾಗಿರುತ್ತೆ ಎಂದು ಹೇಳಿಕೊಂಡಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.